ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕಂಡ ಕನಸುಗಳನ್ನೆಲ್ಲ ನನಸಾಗಿಸಿಕೊಳ್ಳುವ ರಾಶಿಯವರು ಇವರು ಯಾರು, ಅದರ ಬಗ್ಗೆ ಮಾಹಿತಿ ಕೊಡ್ತಾ ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಹೋಗೋದಿಲ್ಲ. ಲೈಕ್ ಮಾಡೋದನ್ನು ಆದಷ್ಟು share ಮಾಡೋದನ್ನು ಮರಿಬೇಡಿ, ಅದು ಕೂಡ ಫ್ರೀ ಆಗಿರುತ್ತೆ, ಅದಕ್ಕೆ ಭಯ ಬೇಡ ದುಡ್ಡು ಹೋಗುತ್ತೆ ಅಂತ. ಮತ್ತು ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದ್ದರೂ ರಾಶಿ ನಕ್ಷತ್ರದ ಜೊತೆಗೆ ನಿಮ್ಮ ಸಮಸ್ಯೆನ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸ್ವಲ್ಪ ಸಮಯದ ಅಭಾವದಿಂದ ಉತ್ತರ ಕೊಡುವಾಗ ಆಚೆ ಈಚೆ ಆಗ್ಬೋದು ಸಮಯ, ಅದು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡೋದ ಮಾಡುವಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನು ನಿಮ್ಮ ಜೊತೆ ಇರೋದರ ಜೊತೆಗೆ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಜ್ಯೋತಿಷ್ಯಕ್ಕೆ ಇರ್ಬೋದು, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ನಿಮ್ಮ ಡೌಟ್ಸ್ ಇರ್ಬೋದು, ಪ್ರಶ್ನೆ ಇರ್ಬೋದು, ಅದನ್ನು ಕೂಡ ಕೇಳ್ಬೋದು. ಖಂಡಿತವಾಗ್ಲೂ ನಾನು ಅದಕ್ಕೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ವೈದಿಕ ಜ್ಯೋತಿಷದ ಪ್ರ ಶಾಸ್ತ್ರದ ಪ್ರಕಾರ ಈ ನಾಲ್ಕು ರಾಶಿಯವರು ತಮ್ಮ ಜೀವನದಲ್ಲಿ ಅಂದುಕೊಂಡಿದ್ದೆಲ್ಲವನ್ನು ಸಾಧಿಸ್ತಾರಂತೆ. ಈ ರಾಶಿಗಳ ಕುರಿತು ಸ್ವಲ್ಪ ತಿಳಿಯೋಣ. ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಾಧನೆಗಳನ್ನು ಅಥವಾ ಅವರು ಅಂದುಕೊಂಡಿದ್ದನ್ನು ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಿರ್ತಾರೆ. ಈ ಕನಸನ್ನು ಅವರು ಚಿಕ್ಕ ವಯಸ್ಸಿನಿಂದಲೂ ಕೂಡ ಕಂಡುಕೊಂಡೇ ಬಂದಿರ್ತಾರೆ. ಇನ್ನು ಆ ಕನಸು ನನಸು ಮಾಡುವಂಥ ಆಸೆ ಕೂಡ ಅವರಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಬೆಳೆದುಕೊಂಡು ಬಂದಿರುತ್ತೆ. ಹಾಗಿದ್ರೆ ಬನ್ನಿ, ವೈದಿಕ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅಂದುಕೊಂಡಿರುವಂಥ ಕನಸನ್ನು ನನಸು ಮಾಡಿಕೊಳ್ಳುವಂಥ ಅದೃಷ್ಟ ಹಾಗೂ ಸಾಮರ್ಥ್ಯ ಯಾವೆಲ್ಲ ರಾಶಿಗೆ ಇದೆ ಅಂದರೆ ಎಲ್ಲ ರಾಶಿಗೆ ಒಂದೊಂದು ಅವರದ್ದೇ ಆದಂಥ ಗುಣಗಳು, ಗುಣಲಕ್ಷಣಗಳು ಇರುವಂಥದ್ದು. ಕೆಲವರಿಗೆ ಒಂದೊಂದು ಇರುತ್ತೆ, ಏನೋ ಸಾಧನೆ ಮಾಡಬೇಕು ಅಥವಾ ಇನ್ನೇನು ಬೇರೆ ಇದರಲ್ಲಿ ಅವರ ಒಂದು ಕಾನ್ಸಂಟ್ರೇಷನ್ ಇರುತ್ತೆ. ಇನ್ನು ಕೆಲವರಿಗೆ ಏನೋ ಕನಸು ಕಂಡಿರ್ತಾರೆ, ಅದನ್ನು ಏನೋ ಮಾಡಿ ಫುಲ್ ಫುಲ್ ಅಂದರೆ ಎಲ್ಲರೂ ಕನಸು ಕಂಡಿರ್ತಾರೆ. ಹನ್ನೆರಡು ರಾಶಿ ಜನರು ಕೂಡ ಕನಸು ಕಂಡಿರ್ತಾರೆ. ಆದರೆ ಕೆಲವರು ಅದನ್ನು ಅಲ್ಲೇ ಅರ್ಧಕ್ಕೆ ಬಿಟ್ಟಿರ್ತಾರೆ. ಆದರೆ ಇನ್ನು ಕೆಲವರು ಅದನ್ನು ಮಾಡೇ ಅಂದರೆ ಆ ಕನಸನ್ನು ನನಸು ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗ್ತಾರೆ. ಅಂಥ ಒಂದು ಕನಸನ್ನು ನನಸು ಮಾಡುವಲ್ಲಿ ಏನೋ ಸಫಲ ಸಫಲರಾಗುವಂಥ ರಾಶಿ ಯಾವುದು ಅಂತ ನೋಡೋದಾದರೆ ವೃಷಭ ರಾಶಿ. ವೃಷಭ ರಾಶಿಯವರು ಬೇರೆಯವರ ರೀತಿಯಲ್ಲಿ ಕೇವಲ ಜೀವನದಲ್ಲಿ ವಿಭಿನ್ನವಾಗಿರುವಂಥ ಕನಸನ್ನು ಕಾಣುವುದು ಮಾತ್ರವಲ್ಲದೆ ಅದನ್ನು ನಿಜ ರೂಪಕ್ಕೆ ತರುವಂಥ ನಿಜವಾದ ಸಾಮರ್ಥ್ಯ ಹಾಗೂ ಪ್ರಾಕ್ಟಿಕಲ್ ಮನೋಭಾವನೆಯನ್ನು ಹೊಂದಿರುವಂಥವರು. ಇನ್ನು ವೃಷಭ ರಾಶಿಯವರು ಏನು ಯಾವುದೇ ಕನಸನ್ನು ಕಂಡರೂ ಕೂಡ ಅದನ್ನು ನನಸಾಗಿಸಿಕೊಳ್ಳುವಲ್ಲಿ ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡುವವರು ಮತ್ತು ತಮ್ಮ ಗುರಿಯ ಕಡೆಗೆ ವೃಷಭ ರಾಶಿಯವರು ಅವಿರತವಾಗಿ ಪ್ರಯತ್ನ ಪಡುತ್ತಲೇ ಇರುವಂಥವರು. ವೃಷಭ ರಾಶಿಯವರು ತಮ್ಮ ಕನಸಿನ ಗೋಪುರವನ್ನು ಸರಿಯಾದ ಗಟ್ಟಿಮುಟ್ಟಾದ ಒಂದು ಫೌಂಡೇಶನಲ್ಲಿ ಕಟ್ಟಿದ್ದಾರೆ. ಹೀಗಾಗಿ ಅಷ್ಟೊಂದು ಸುಲಭಕ್ಕೆ ಏನಾಗುತ್ತೆ, ಈ ಕನಸು ಮುರಿದು ಬೀಳುವುದಿಲ್ಲ. ಅಂದರೆ ಅದನ್ನು ನನಸಾಗಿಸುವಲ್ಲಿ ಅವರು ಪ್ರಯತ್ನನೇ ಪಟ್ಟಿರ್ತಾರೆ, ಅದನ್ನು ಅದರ ಬಗ್ಗೆ ಯೋಚನೆ ಮಾಡಿರ್ತಾರೆ. ತನ್ನ ಕನಸು ನನಸಾಗಲು ಬೇಕಾಗಿರುವಂಥ ಪ್ರತಿಯೊಂದು ಪರಿಶ್ರಮವನ್ನು ವೃಷಭ ರಾಶಿಯವರು ಪಡುತ್ತಾರೆ. ಜೀವನದಲ್ಲಿ ತಾನು ಅಂದುಕೊಂಡಿದ್ದನ್ನು ಸಾಧಿಸುವುದಕ್ಕೆ ಯಾವುದನ್ನು ಕೂಡ ತ್ಯಾಗ ಮಾಡಲು ಅವರು ಸಿದ್ಧರಾಗಿರ್ತಾರೆ. ನೆಕ್ಸ್ಟ್ ನೋಡುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ತಮ್ಮ ಭಾವನೆಗೆ ತಕ್ಕಂತೆ ವರ್ತಿಸುವಂಥ ಮನೋಭಾವನೆಯನ್ನು ಈ ರಾಶಿಯವರು ಹೊಂದಿರ್ತಾರೆ. ಕರ್ಕಾಟಕ ರಾಶಿಯವರು ತಮ್ಮ ಒಳ ಮನಸ್ಸಿಗೆ ಅತ್ಯಂತ ನಿಖರವಾದ ಸಂಪರ್ಕವನ್ನು ಹೊಂದಿರ್ತಾರೆ. ಹೀಗಾಗಿ ಅದು ಹೇಳಿದ್ದನ್ನು ಮಾಡುವಂಥ ಸಂಪೂರ್ಣ ಸಾಮರ್ಥ್ಯ ಮನಸ್ಸು ಕೂಡ ಅವರ ಬಳಿ ಇರುತ್ತೆ. ಈ ಮೂಲಕ ಅವರು ತಮ್ಮ ಕನಸಿನ ಕಡೆಗೆ ನಡೆದುಕೊಂಡು ಹೋಗುವಂಥ ಮಾರ್ಗದರ್ಶನವನ್ನು ಕೂಡ ಸ್ವಯಂ ಪಡೆದುಕೊಂಡಿರ್ತಾರೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಕರ್ಕಾಟಕ ರಾಶಿಯವರಿಗೆ ತಾವು ಕಂಡಿರುವಂಥ ಕನಸನ್ನು ನನಸು ಮಾಡುವಂಥ ಛಲ ಹಾಗೂ ಆತ್ಮವಿಶ್ವಾಸ ಇರುವಂಥದ್ದು. ಮನೆ ಹಾಗೂ ಮನಸ್ಸಿನ ವಿಚಾರಕ್ಕೆ ಬಂದರೆ ಬೇರೆಯವರಿಗಿಂತ ಮುಂಚಿತವಾಗಿ ಕರ್ಕಾಟಕ ರಾಶಿಯವರು ವೇಗವಾಗಿ ಕನೆಕ್ಟ್ ಆಗ್ತಾರೆ. ನೆಕ್ಸ್ಟ್ ನೋಡುವಂಥದ್ದು ವೃಶ್ಚಿಕ ರಾಶಿ. ಬೇರೆಯವರಿಗಿಂತ ವಿಭಿನ್ನವಾಗಿ ವೃಶ್ಚಿಕ ರಾಶಿಯವರಲ್ಲಿ ಜೀವನದಲ್ಲಿ ಏನನ್ನಾದರೂ ಮಾಡಬೇಕು ಅನ್ನುವಂಥ ಕನಸು ಇರುತ್ತೆ. ಇನ್ನು ಆ ಕನಸನ್ನು ನನಸು ಮಾಡೋದಕ್ಕೆ ವೃಶ್ಚಿಕ ರಾಶಿಯವರು ಯಾವುದೇ ಅಳುಕೆ ಆಳಕ್ಕೆ ಇಳಿಯುವಂಥ ಛಲವಂತಿಕೆಯನ್ನು ಹೊಂದಿದ್ದಾರೆ. ತಾವು ಕಾಣದೇ ಇರುವಂಥ ಲೋಕವನ್ನು ಕೂಡ ಹುಡುಕಾಟ ಮಾಡುವಂಥ ಮನಸ್ಸನ್ನು ವೃಶ್ಚಿಕ ರಾಶಿಯವರು ಹೊಂದಿರ್ತಾರೆ. ಜೀವನದ ಸತ್ಯದಾರಿಯ ಕಡೆಗೆ ತಮ್ಮನ್ನು ತಾವು ಕರೆದೊಯ್ಯುವಂಥ ಸಾಮರ್ಥ್ಯವನ್ನು ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಹೊಂದಿರ್ತಾರೆ. ಅಚಲವಾಗಿರುವಂಥ ಫೋಕಸ್, ತಮ್ಮ ಸಾಮರ್ಥ್ಯದ ಮೂಲಕ ಕನಸಾಗಿರುವ ಯೋಚನೆಯನ್ನು ಕೂಡ ನನಸಾಗುವ ಕಾರ್ಯರೂಪಕ್ಕೆ ತರುವಂಥ ಸಾಮರ್ಥ್ಯವನ್ನು ವೃಶ್ಚಿಕ ರಾಶಿಯವರು ಹೊಂದಿದ್ದಾರೆ. ಅವರ ಮನಸ್ಸಿನಲ್ಲಿ ಸೂಕ್ತವಾಗಿ ಅಡಗಿರುವಂಥ ವಿಚಾರಗಳನ್ನು ಕೂಡ ಅವರು ಅದನ್ನು ಭೇಟಿ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಮೀನರಾಶಿ. ದ್ವಾದಶ ರಾಶಿಗಳಲ್ಲಿ ಕೊನೆಯದಾಗಿ ಕಂಡುಬರುತ್ತ ರಾಶಿ ಅಂದರೆ ಮೀನರಾಶಿ. ಆದರೆ ಕನಸನ್ನು ನನಸು ಮಾಡಿಕೊಳ್ಳುವ ವಿಚಾರದಲ್ಲಿ ಮೀನರಾಶಿಯವರು ಬೇರೆಯವರಿಗಿಂತ ಮುಂದು. ಸದಾಕಾಲ ಮೀನರಾಶಿಯವರು ತಮ್ಮ ಕನಸಿನ ಲೋಕದಲ್ಲೇ ಏನೆಲ್ಲ ಮಾಡಬೇಕು ಅನ್ನುವಂಥ ಕಲ್ಪನೆಯಲ್ಲೇ ಇರುತ್ತಾರೆ. ಇನ್ನು ಇವರ ಮನಸ್ಸು ಅವರ ಕನಸುಗಳನ್ನು ಈಡೇರಿಸುವಂಥ ಒಂದು ಮಾರ್ಗವನ್ನು ಕೂಡ ತೋರಿಸಿಬಿಡುತ್ತೆ. ಮೀನರಾಶಿ ಜನರು ಕೇವಲ ಕನಸು ಕಾಣುವುದಕ್ಕೆ ಮಾತ್ರವಲ್ಲ, ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕ್ರಿಯಾಶೀಲತೆ ಕೂಡ ಅವರ ಬಳಿ ಇರುವಂಥದ್ದು. ತಾವು ಕಂಡಂಥ ಕನಸನ್ನು ನನಸು ಮಾಡುವಂಥ ಸಂಪೂರ್ಣ ಸಾಮರ್ಥ್ಯವನ್ನು ಮೀನರಾಶಿಯವರು ಹೊಂದಿರ್ತಾರೆ. ತಮ್ಮನ್ನು ತಾವೇ ಅವರನ್ನು ಸೇರಬೇಕಾಗಿರುವಂಥ ಗುರಿಯ ಕಡೆಗೆ ಮಾರ್ಗದರ್ಶನ ಮಾಡಿ ಕರೆದೊಯ್ಯಬಲ್ಲಂಥ ಬುದ್ಧಿವಂತಿಕೆ ಹಾಗೂ ಜ್ಞಾನವನ್ನು ಹೊಂದಿರ್ತಾರೆ ಮೀನರಾಶಿಯವರು. ಈ ಈ ರಾಶಿಯವರು ತಮ್ಮ ಕನಸನ್ನು ನನಸಾಗಿಸುವಲ್ಲಿ ತುಂಬ ಪ್ರಯತ್ನ ಪಡುವರು ಮತ್ತು ನನಸಾಗಿಸುವವರು. ಧನ್ಯವಾದಗಳು.